ಯುವಕರು ಯಾವುದೇ ದುಶ್ಚಟಕ್ಕೆ ಬಲಿಯಾಗದೆ ಆರೋಗ್ಯವಾಗಿರಬೇಕು ಅಂತ ದಲಿತ ಮುಖಂಡ ಟಿ ರಮೇಶ್ ಅವರು ಹೇಳಿದರು. ಅವರು ನಾಯಕನಹಟ್ಟಿ ಪಟ್ಟಣದ ಎಂಟು ಮತ್ತು ಒಂಬತ್ತನೇ ವಾರ್ಡಿನ ಕ್ರಿಕೆಟ್ ಟೂರ್ನಮೆಂಟ್ ಪ್ರಥಮ ಬಹುಮಾನ, ದ್ವಿತೀಯ ಬಹುಮಾನ ಗೆದ್ದಂತ ಕ್ರೀಡಾಪಟುಗಳಿಗೆ ಕಪ್ ವಿತರಣೆ ಮಾಡಿ ಈ ಸಂದರ್ಭದಲ್ಲಿ ಮಾತನಾಡಿದರು. ಕ್ರೀಡೆಯಲ್ಲಿ ಭಾಗವಹಿಸಿದರೆ ನಿಮ್ಮ ಆರೋಗ್ಯ ಉತ್ತಮವಾಗುತ್ತೆ ಅಂತ ಹೇಳಿದರು. ಪ್ರಥಮ ಬಹುಮಾನ ಪಡೆದ ತಂಡ ಒನ್ ಏಟ್ ತಂಡದ ನಾಯಕರಾದ ತರುಣ್, ದ್ವಿತೀಯ ತಂಡದ ಮಾಲೀಕ ಪ್ರವೀಣ್, ಬಹುಮಾನ ಎಬಿಪಿ ದ್ವಿತೀಯ ಸ್ಥಾನ ಪಡೆಯಿತು. ಎಂಟು ಮತ್ತು ಒಂಬತ್ತು ಕ್ರೀಡಾಪಟುಗಳಿಗೆ ಸುಂದರ್ ಕೃಷ್ಣಮೂರ್ತಿ ಕ್ರೀಡಾಪಟುಗಳಿಗೆ ಅಭಿನಂದನೆ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷ ನಾಗರಾಜ ಮೀಸೆ, ಕ್ರೀಡಾಭಿಮಾನಿ ನಿರಂಜನ್, ಹರೀಶ್, ಆಟೋ ಶಂಕ್ ಆಟೋ ಮಾಂತ ಮಾಂತೇಶ್, ಚೌಡಪ್ಪ, ಬಾಬು, ಉಮೇಶ್, ಪ್ರಥಮ ಬಹುಮಾನ ಕೊಟ್ಟಂತ ದಾನಿಗಳಾದ ನಬೀಲ್ ಅನ್ಸರ್, ಪಟ್ಟಣ ಪಂಚಾಯತ್ ಸದಸ್ಯ ಮೊಳಕಾಲ್ಮೂರು ಮೊಹಮ್ಮದ್ ಮುಸ್ತಾಕ್, ಯುವ ಕಾಂಗ್ರೆಸ್ ಅಭ್ಯರ್ಥಿ, ದ್ವಿತೀಯ ಬಹುಮಾನ ದಾನಿಯಾದ ನಿರಂಜನ್, ಕ್ರೀಡಾಭಿಮಾನಿಗಳು, ಕ್ರೀಡಾಪಟುಗಳ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಮೊನ್ನೆ ಮೂರ್ ಮ್ಯಾಚ್ ಸೋತೆ ಎಲ್ಲೋ ಇದ್ರಲ್ಲ ಅವರು. ಫಸ್ಟ್ನೇ ಸಲ ಹಣದ ಒಂದ್ ಬಾಕಿ ಇತ್ತು ಫಸ್ಟ್ನೇ ದಿನ.
ಬಿಡಲೆ ಅದೆಲ್ಲ ಕೇತ್ತ ಮಾಡ. ತೆಗಿ ತೆಗಿ, ಬಿಡು ಬಿಡು. ನಾನು ಆಗಲೆಲ್ಲ ಹೇಳಿಕೊಂಬರ್ ನನ್ನ ಹಾ ಅಲ್ಲಿ ಬಾ ಹೇಳಿ ಸ್ಟಿಂಗ್ ಬರ್ತೈತೆ. ಮುಗ್ರದೊಂದು ಹೊಡ್ಕೋಣ ಹಂಗೆ.
ಕಮ್ಮಿ ಅದಾರ ಮನೆಗೆ ಹೋದ್ರ ಅಂತಾರೆ, ಸೋತ್ ಮನೆಗೆ ಹೋದ್ರ ಅಂತಾರೆ.
ಏ ಆರ್ಗನೈಸರ್ ಬರ್ಬೇಕು ನಮಗೆ.
ಬಿಟ್ಟೆ.
ಅಣ್ಣ ನಿಂತ್ಕೊಳ್ಳೋಣ ಅಣ್ಣ, ತಡಿ ಅಣ್ಣ.
ನೀನೇ ಬಂದಿರ್ ಸೆಲ್ಫಿ ಒಂದ್ ಹಿಂಗ್ ಹಿಡ್ಕಂತ ಹೋಗ. ಅಣ್ಣ ಅಲ್ಲ ಅವರು ಅಣ್ಣ ಅವ್ರಣ್ಣ.
ಲೇ ಮೂಗನ ಅಕ್ಕ ಐತೆ ತಕ್ಕ.
ಅಣ್ಣ ಈ ಕಡೆ ಬಾರಣ, ಸೆಕೆಂಡ್ ಬಾರಣ. ನಡಿ.
ಏ ಗುರು, ಹಿಂದಕ್ಕೆ ಕೈ ಸರ್ಕಳ. ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ, ಹಿಂದಕ್ಕೆ ಬಾ.
ಅಣ್ಣ, ಏನು ಬಾಯ್ ಮಾಡ್ಬಾರ್ದು.